Dinesh Gundu Rao ಅವರೇ, 2 ವರ್ಷ ಪೂರ್ತಿ ಮಾಡಿದ್ದೀರಿ ಆರೋಗ್ಯ ಸಚಿವರಾಗಿ. ಈ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳ ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನು ನೋಡುವ ಅವಕಾಶ ನಿಮಗೆ ಸಿಕ್ಕಿರುತ್ತೆ. Who is doing best? Non political ಆಗಿ ಹೇಳಿ. ನಾವು ಆ BJP ಸರ್ಕಾರನೋ ಇನ್ಯಾವ ಸರ್ಕಾರ?
ಆರೋಗ್ಯ ವ್ಯವಸ್ಥೆಯಲ್ಲಿ ಜನರಿಗೆ ಸಾರ್ವಜನಿಕ ಆರೋಗ್ಯ ಸೇವೆಗಳು ಭಾಳ ಅತ್ಯುತ್ತಮ ಕೊಡ್ತಾ ಇರುವಂಥ ರಾಜ್ಯಗಳಂತ ಹೇಳಿದ್ರೆ ಅದು ಕೇರಳ, ತಮಿಳುನಾಡು.
ಹ್ಞೂ ಓಕೆ.
ನಮ್ಮ ದೇಶದಲ್ಲಿ ಭಾಳ ಒಳ್ಳೆಯ ಸೇವೆ ಕೊಡ್ತಾ ಇದ್ದಾರೆ. ನಮಗಿಂತ ಅವರು ಸ್ವಲ್ಪ ಮುಂದೆಯೇ ಇದ್ದಾರೆ.
ಹ್ಞೂ ಹ್ಞೂ
ಆದ್ದರಿಂದ ನಾವು ಅವರ ಒಂದು ಆ ಮಟ್ಟಕ್ಕೆ ಮುಟ್ಟಬೇಕು.
ಹ್ಞೂ
ಅದಕ್ಕೆ ನಾವು ಸಾಕಷ್ಟು ಇನ್ನೂ ಕ್ರಮಗಳು ತೊಗೊಳ್ಬೇಕಾಗ್ತದೆ. ಅದನ್ನು ಖಂಡಿತ ಆ ಎರಡು ರಾಜ್ಯಗಳು ಭಾಳ ಚೆನ್ನಾಗಿ ಆ ಆರೋಗ್ಯ ಒಂದು ವಿಷಯದಲ್ಲಿ ಮುಂದೆ ಇರುವಂಥ
ಸೊ ಈ ಕ್ಯಾಚಿಂಗ್ ಅಪ್ ಗೇಮ್ ಮಾಡ್ಬೇಕಂದ್ರೆ ಸ್ವಲ್ಪ ಬಜೆಟ್ನಲ್ಲಿ ಜಾಸ್ತಿ ದುಡ್ಡು ಬೇಕು.
ಬಡ್ಜೆಟು ಮತ್ತು
ಎಲ್ಲಿಂದ ಕೊಡ್ತಾರೆ? ಎಲ್ಲ ಗ್ಯಾರಂಟಿಗೆ ಹೋಗ್ತಾ ಇದೆ.
ಇಲ್ಲ, ನಮಗೆ ಬಡ್ಜೆಟಿಂದ ಸಾಕಷ್ಟು ಕೆಲಸ ಕಾರ್ಯಗಳಾಗಿದೆ. ಅನೇಕ ಯೋಜನೆಗಳು ಮಾಡಿದ್ದೀವಿ, ಹೊಸ ಹೊಸ ಯೋಜನೆಗಳು ತೊಗೊಂಡು ಬಂದಿದ್ದೀವಿ. ಆಮೇಲೆ ಹೊಸ ಹೊಸ ಆಸ್ಪತ್ರೆ ಕಟ್ಟೋದಕ್ಕೆ ಹಣ ಸ್ಯಾಂಕ್ಷನ್ ಆಗಿದೆ, ಕೆಲಸ ನಡೀತಾ ಇದೆ, ಅದೆಲ್ಲ ಆಗ್ತಾಯಿದೆ. ಅದೇ ಇನ್ನೂ ಸ್ವಲ್ಪ ನಾವು ಹೆಚ್ಚು ನಮ್ಮ ಒತ್ತು ಎಲ್ಲಿರಬೇಕು ಅಂತ ಹೇಳಿದ್ರೆ ಈ ಮಾನವ ಸಂಪನ್ಮೂಲದ ಮೇಲೆ ಎಲ್ಲ ಕಡೆ ಕೊರತೆ ಇರಬಾರ್ದು, ಈ ವೇಕೆನ್ಸೀಸ್ ಇರಬಾರ್ದು ನಮ್ಮಲ್ಲಿ.
ಎಸ್,
ಅದನ್ನು ನಾವು ಈಗ ಆದಷ್ಟು ಮಟ್ಟಿಗೆ ಅದನ್ನು ನಾವು ಸರಿಪಡಿಸ್ಕೊಂಡ್ರೆ ಖಂಡಿತವಾಗಿಯೂ ನಮಗನ್ಸುತ್ತೆ ನಮ್ಮ ರಾಜ್ಯ ಈಗಾಗಲೇ ಚೆನ್ನಾಗಿದೆ. ನಮಗೆ ತುಂಬ ಏನು ರಾಷ್ಟ್ರ ಮಟ್ಟದಲ್ಲಿ ನೋಡಿದ್ರೆ ನಮ್ಮದು ಭಾಳ ಒಂದು ಒಳ್ಳೆಯ ರಾಜ್ಯ ಅಂತಲೇ ಹೇಳ್ಬೋದು.
ಚೆನ್ನಾಗಿದೆ.
ಅದೇ ನಮ್ಮ ಗುರಿ ಈ ಯಾರು ಮುಂದೆ ಇದ್ದಾರಲ್ಲ ಅವ್ರನ್ನ ಅವ್ರ ಜೊತೇಲಿ ಹೋಗಬೇಕು ಅಂತ ನಾವು ಅಷ್ಟೇ.
ಎಸ್, 2,85,000 ವೇಕೆನ್ಸಿ ಇದ್ದಾವಂತೆ ರಾಜ್ಯದಲ್ಲಿ ಟೋಟಲ್, ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲ ಸೇರಿ. That's huge.
ಅದೇ ಬಟ್ ಆರೋಗ್ಯ ಇಲಾಖೆ ಅದು ನಾವು ಇದಕ್ಕೆ ಆದ್ಯತೆ ಕೊಡಬೇಕು, ಯಾಕೆಂದರೆ ಇದು ಬಹಳ ಮುಖ್ಯ.
ಹೌದು.
ಅದಕ್ಕೆ ನಾನು ಮುಖ್ಯಮಂತ್ರಿಯವ್ರಿಗೂ ಕೂಡ ಇದ್ರ ಬಗ್ಗೆ ಸಹಾನುಭೂತಿ ಇದೆ. ಈ ಸಲ ನಮಗೆ FDಯಿಂದ ಕೆಲವೆಲ್ಲ ಅಪ್ರೂವಲ್ಸ್ ಕೊಟ್ಟಿದ್ದಾರೆ. ಸುಮಾರು ಹೊಸ ಡಾಕ್ಟ್ರು ತೊಗೊಳ್ಳೋದಕ್ಕೆ 223, ಇನ್ನೊಂದು ಎಲ್ಲ ಟೆಕ್ನಿಷಿಯನ್ಸು ಒಂದು 900 ಜನ, PHCOಗಳು ನಮ್ಮ ANMಗಳು ಅವ್ರದ್ದೊಂದು 1300, ಅದೆಲ್ಲ ಅಪ್ರೂವಲ್ ಸಿಕ್ಕಿದೆ. ಈಗ ಉಳಿದಿರೋದೆಲ್ಲ ಎಲ್ಲೆಲ್ಲಿ ಖಾಲಿ ಇದೆ ಅಟ್ಲೀಸ್ಟ್ ಕಾಂಟ್ರಾಕ್ಟ್ ಮುಖಾಂತರ ತೊಗೊಳ್ಬೇಕು ಅಂತ ಪ್ರಸ್ತಾವನೆ ಕೊಟ್ಟಿದ್ದೀನಿ. ಅದು ಏನಾದರೂ ಅಪ್ರೂವ್ ಆದರೆ ನಮಗೆ ಭಾಳ ಅನುಕೂಲ ಆಗೋಗ್ತದೆ.
ಎಸ್, ಅನ್ಕನ್ಫರ್ಮ್ಡ್ ಸುದ್ದಿ. ಸರ್ಕಾರಕ್ಕೆ 2 ವರ್ಷ ತುಂಬಿದಾಗ KPCCಯಿಂದ ಒಂದು ಸರ್ವೆ ಮಾಡಿಸಿದ್ರು, ಸರ್ಕಾರದ ಬಗ್ಗೆ ಜನಾಭಿಪ್ರಾಯ ಹೆಂಗಿದೆ ಅಂತ, ಬಹಳ ನೆಗೆಟಿವ್ ಇದೆ ಅಂತ ಬಂತಂತೆ. ಈಗ ಚುನಾವಣೆ ನಡೆದ್ರೆ ಒಂದು 65 ಜನ ಹಾಲಿ ಕಾಂಗ್ರೆಸ್ ಶಾಸಕರು ಸೋಲ್ತಾರೆ ಅಂತ ಬಂತಂತೆ.
ಇಲ್ಲ ಇಲ್ಲ, ಆ ಥರ ಪರಿಸ್ಥಿತಿ ಏನಿಲ್ಲ. ನಮ್ಮ ಸರ್ಕಾರ ಇವತ್ತು ಕೊಟ್ಟ ಮಾತನ್ನು ಉಳಿಸ್ಕೊಂಡು ಕೆಲಸ ಮಾಡಿದ್ದೀವಿ ಮತ್ತು ಖಂಡಿತವಾಗಿಯೂ ಇವತ್ತು ನಾವು ಇನ್ನೂ ಹೆಚ್ಚು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾಯಿದ್ದೀವಿ. ಆದ್ದರಿಂದ ನಮ್ಮ ಸರ್ಕಾರಕ್ಕೆ ಇವತ್ತು ಕೆಟ್ಟ ಹೆಸರು ಇದೆ ಅಂತ ನಾನು ಒಪ್ಕೊಳ್ಳೋಕೆ ತಯಾರಾಗಿಲ್ಲ. ಆದರೆ ಇನ್ನೂ ಉತ್ತಮ ಕೆಲಸ ಮಾಡೋದಕ್ಕೆ ಇನ್ನೂ ಅವಕಾಶ ಇದೆ, ಅದನ್ನು ಒಪ್ಕೊಳ್ತೀನಿ. ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ ಮಾಡಬೇಕು ನಾವು.
ಓಕೆ, ಆರೋಗ್ಯ ಸಚಿವರಾಗಿ ಉತ್ತರ ಕೊಟ್ಟಿದ್ರಿ, ಗಾಂಧಿನಗರದ ಶಾಸಕರಾಗಿ ಹೇಳಿ, ನಿಮ್ಮ ಕ್ಷೇತ್ರಕ್ಕೆ ಬರ್ತಾ ಇರೋ ಅನುದಾನ ನಿಮಗೆ ಸಮಾಧಾನ ಇದೆಯಾ?
ಈಗ ನಮಗೆ ಏನೇನು ಕೆಲಸಗಳಾಗಬೇಕಾಗಿದೆ ಅದೆಲ್ಲ ಆಗ್ತಾ ಉಂಟು. ನನಗೇನು ಅದರಲ್ಲಿಂದ ಏನು ಸಮಸ್ಯೆ ಇದೆ ಅಂತ ಹೇಳೋಕ್ಕೋಗಲ್ಲ. ಅದೇ ಅನುದಾನ ಎಷ್ಟು ಬೇಕಾದರೂ ಎಷ್ಟು ಕೊಟ್ಟರು ಕೂಡ ಕಮ್ಮಿನೇ ಅಲ್ವಾ, ಅದೊಂದು ಕಡೆ ಇದೆ.
ಓಕೆ. ಹ್ಞೂ.
ಮತ್ತು ಗ್ಯಾರಂಟಿ ಯೋಜನೆ ಅದು ಖಂಡಿತವಾಗಿಯೂ ಅದು ಒಂದು ಭಾಳ 50,000 ಕೋಟಿ ರೂಪಾಯಿ, ಅದೇನು ಕಮ್ಮಿ ಅಮೌಂಟ್ ಅಲ್ಲ. ಅದನ್ನು ಸರಿದೂಗಿಸ್ಕೊಂಡು ನಾವು ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀವಲ್ಲ, ಅದು ಮುಖ್ಯಮಂತ್ರಿಯವರ ಒಂದು ಈ ಇಲಾಖೆ ಮೇಲಿರುವಂಥ, ಆರ್ಥಿಕ ಇಲಾಖೆ ಮೇಲಿರುವಂಥ ಅವ್ರಿಗೊಂದು ನಿಯಂತ್ರಣ ಏನಿದೆ ಅದು ಇವತ್ತು ಕಾರಣ. ಇಲ್ಲದೆ ಹೋದರೆ ಬೇರೆ ಯಾವ ಯಾವ ರಾಜ್ಯದಲ್ಲೂ ಕೂಡ ನಮ್ಮ ಥರ ಗ್ಯಾರಂಟಿ ಯೋಜನೆಗಳು ಅವರೆಲ್ಲ ಘೋಷಣೆ ಮಾಡಿದ್ದಾರೆ, ನಮ್ಮ ರಾಜ್ಯದ ಥರ ಯಾರೂ ಇಂಪ್ಲಿಮೆಂಟ್ ಮಾಡಿಲ್ಲ. ನಾವು ಎಲ್ಲ ಇಂಪ್ಲಿಮೆಂಟ್ ಮಾಡಿ ಜನರಿಗೆ ಮುಟ್ಸಿದ್ದೀವಿ. ಇವತ್ತು ಯಾರು ಮಾಡಿದ್ರು ಹೇಳಿ? ಸುಮ್ಮನೆ ಘೋಷಣೆ ಮಾಡ್ತಾರೆ, ಆಮೇಲೆ ಮತ್ತೆ 6 ತಿಂಗಳು, 1 ವರ್ಷ, 2 ವರ್ಷ ಅರ್ಧಂಬರ್ಧ ಮಾಡೋದು, ಆಮೇಲೆ ಬೇರೆ ಕಾರಣ ಕೊಡೋದು. ನಮ್ಮದು ಯಾವುದೂ ಇಲ್ಲ, ಎಲ್ಲ ಮಾಡಿದ್ದೀವಿ. ಅದಕ್ಕೆ ಖಂಡಿತವಾಗಿ ಇದು ಮೊದಲನೇ ವರ್ಷ, ಎರಡನೇ ವರ್ಷಕ್ಕೆ ಆರ್ಥಿಕ ಇವತ್ತು ನಾವು ರೆವಿನ್ಯೂ ಡೆಫಿಸಿಟ್ ಸ್ಟೇಟ್ ಆಗಿದ್ದೀವಿ ಅಲ್ವಾ. ಅದು ನಾವು ರೆವಿನ್ಯೂ ಡೆಫಿಸಿಟಲ್ಲಿ ಇರಬಾರ್ದು, ನಾವು ಅದನ್ನು ರೆವಿನ್ಯೂ ಪ್ಲಸ್ ಆಗಬೇಕು. ಬಹುಶಃ ಈ ಬರೋ ವರ್ಷಕ್ಕೆ ಮತ್ತು ಇನ್ನು ಅದರ ಮುಂದಿನ ವರ್ಷಕ್ಕೆ ಸರಿ ಹೋಗುತ್ತೆ ಅಂತ ನಮ್ಗೆ ವಿಶ್ವಾಸ ಇದೆ. ಮತ್ತು ಕೇಂದ್ರದಿಂದ ನಮ್ಗೆ ಆಗ್ತಾ ಇರುವಂಥ ಒಂದು ತೊಂದರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.